ಹಾಯ್ ದೋಸ್ತರ, ನಮಸ್ಕಾರ ರೀ. ವಿಷಯ ಎದ್ರ ಮ್ಯಾಗಪ್ಪ ಅಂತಂದ್ರೆ, ಈಗ ಕಣ್ಣಿಗೆ, ಈಗ ಕುರಿಗೆ ಮತ್ತು ಆಡುಗಳಿಗೆ ಹೊರಗೆ ಮೇಯಕ್ಕೆ ಬಿಟ್ಟಾಗ, ಈಗ ಹತ್ತಿ ಹೊಲದಾಗ ಅದು ಮೇಯಕ್ಕೆ ಬಿಟ್ಟಾಗ ಅದು ಕಟ್ಟಿಗೆ ಕ ಏನು ಮುಳ್ಳು ಅದು ಬಡ್ದ ಕೇಶಂತ ಕುರಿಗೆ ಕಣ್ಣು ಕಾಸು ನಮ್ನಿ ಅದು ಆಗಿರ್ತೈತಿ. ಕಣ್ಣು ಏನದ ವೈಟ್ ಕಲರ್ ಬೆಳ್ಳಗೆ ಏನದ ಪರಿ ಬಂದಂಗೆ ಆಗಿರ್ತೈತಿ. ಅವಾಗ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಈಗ ಕೆಲವೊಬ್ರು ಏನು ಮಾಡ್ತಾರೆ, ಈಗ ಅದು ಈ ಸಾರಾ ಮಿಷನ್ ಇಂಜೆಕ್ಷನ್, ಅಕ್ಷಿ ಇಂಜೆಕ್ಷನ್, ಅಕ್ಷಿ ಏನದ ಅದನ್ನು ಒಂದು ಎರಡು ಹನಿ ಹಾಕೋದು ಅದು ಮಾಡ್ತಾರೆ ಅದು. ಈ ಸದ್ದ ನನ್ನ ಅನುಭವದ ಪ್ರಕಾರ ಈಗ ಸಾರಾಬಾಯಿ ಅದೇನು ಇಂಜೆಕ್ಷನ್ ಟ್ರಾಮಷಿನ್ ಅದೇನು ಆಕ್ಸಿಟೆಟ್ರಸೈಕ್ಲಿನ್ ಇಂಜೆಕ್ಷನ್ ಏನು ಬರ್ತದ, ಕೆಂಪು ಕಲರ್, ಹಳದಿ ಹಳದಿ ಕಲರ್, ಅದನ್ನು ನೀವು ಆಡ ಮತ್ತು ಕುರಿಗಳಿಗೆ ಅದು ಎಷ್ಟು ತೂತಿರ್ತಾವು ಅಷ್ಟು ತೂತಿನ ಹಾಕಿದ್ರು ಏನೂ ಎಫೆಕ್ಟ್ ಆಗೋದಿಲ್ಲ. ಈಗ ಕಣ್ಣ ಹಾಕ್ಬೋದು, ಈಗ ಮೂನ್ಯಾಗ ಏನಾರ ಹುಳ ಸಿಕ್ಕರೆ ಮೂನೆ ಹಾಕಿ ಮೂನೆ ಹಾಕ್ಬೋದು. ಈಗ ಕಿವ್ಯಾಗ ಏನಾರ ಹುಳ ಸಿಕ್ಕೊಂಡಿತ್ತು, ಸ್ವಲ್ಪ ಏನಾರ ರಸಿಗೆ ಅದು ಇತ್ತಂದ್ರೆ ಕಿವ್ಯಾಗ ಹಾಕ್ಬೋದು. ಇಲ್ಲ ಒಂದೊಂದು ಟೈಮ್ದಾಗ ಈಗ ಡೆಲಿವರಿ ಟೈಮ್ದಾಗ ಮರಿ ಅಕಸ್ಮಾತ್ ದೊಡ್ಡದು ಬಿದ್ದಿತ್ತಂದ್ರೆ, ಮರಿ ದೊಡ್ಡದು ಬಿದ್ದಾಗ ಅದು ಹಿಂದೆ ಹರಿದಿರ್ತದ, ಹಿಂದೆ ಹಿಂದೆ ಹರಿದಿರ್ತೈತಿ ಸ್ವಲ್ಪ. ಅವಾಗ ಏನದ ಎರಡು ಹೊಲಿಗೆ ಹಾಕಿ ಏನದ ಅವಾಗೂ ಅದನ್ನು ಹಾಕ್ಬೋದು ಮ್ಯಾಗ. ನೆಕ್ಸ್ಟ್ ಎಲ್ಲಿ ಕಾಲಾಗ ಏನಾರ ಹುಣ್ಣದಾದ್ರೆ ಅಲ್ಲಿ ಹಾಕ್ತಾರೆ, ಕೆಲವೊಬ್ರು ಹಾಕ್ತಾರೆ. ಅಂದ್ರೆ ನಾ ಕೇಳಿದ ಪ್ರಕಾರ ಕೆಲವೊಬ್ರು ಹಾಕ್ತಾರೆ. ಹಾಕಿದ್ರೆ ಏನೂ ಎಫೆಕ್ಟ್ ಆಗೋದಿಲ್ಲ ಅದು. ನೀವು ಇಂಜೆಕ್ಷನು ಮಾಡ್ಬೋದು, ಎಲ್ಲ ಇವು ಮಲ್ಟಿಪರ್ಪಸು ಮಾಡ್ಬೋದು ಖರೆ. ಆದ್ರೆ ನಾನು ಒಂದು ಟೈಮ್ದಾಗ ಏನದು ಕಣ್ಣು ಸ್ವಲ್ಪ ಕಾಸು ನಮ್ನಿ ಆದಾಗ ಹಿಂಗೆ ನೋಡಿದ್ದೆ, ಈ ವಿಡಿಯೋ ನೋಡ್ಕಿಸಿಂತ ಏನದು ಸುಮ್ಮ ಒಂದು ಎರಡು ಹನಿ ಹಾಕಿದ್ದೆ. ನನಗದು ಕಣ್ಣು ಕಾಸು ನಮ್ನಿ ಆಗಿದ್ದು ಏನದು ಕ್ಯೂರ್ ಆಗಿತ್ತು, ಅದು ಕ್ಯೂರ್ ಆಗಿತ್ತು. ಆದ್ರೆ ಅದ್ರ ಇದ್ರ ಬಗ್ಗೆ ಸೈಂಟಿಫಿಕಲಿ ಹಿಂಗೆ ಕಣ್ಣ್ಯಾಗ ಮೂಗ್ನ್ಯಾಗ ಹಾಕೋದು ಮತ್ತು ಕಿವ್ಯಾಗ ಹಾಕೋದು ಏನು ಕರೆಕ್ಟು ಏನು ತಪ್ಪು ನನಗಂತೂ ಗೊತ್ತಿಲ್ಲ ಅದು. ನಿಮಗೆ ಏನರ ಅದ್ರ ಬಗ್ಗೆ ಅದು ಹಂಗೆ ಹಾಕೋದು ತಪ್ಪಾದ್ರೆ ಕಮೆಂಟ್ ಮಾಡಿರಿ, ಮತ್ತು ಅದ್ರ ಬಗ್ಗೆ ಏನಾರ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ. ಈ ಸದ್ದ ಯೂಶ್ವಲಿ ಅದಕ್ಕೆ ಕಣ್ಣು ಎದಕ್ಕೆ ಹಿಂಗೆ ಬೆಳಗಾಗಿರ್ತದಂದ್ರೆ ಎರಡು ಕಾರಣ ಇರ್ತದೆ. ಒಂದು ನ್ಯೂರೋಲಾಜಿಕಲ್, ಅಂದ್ರೆ ಒಂದು ನ್ಯೂರೋಲಾಜಿಕಲ್ ರೀಸನ್ ಅಂದ್ರೆ ಈಗ ಅದು ನರ್ದ್ ಏನರ ಹಿಂಗೆ ನರ್ದು ವೀಕ್ನೆಸ್ ಅದು ಹಾಕಿಸಿಂತ ಕಣ್ಣು ಇದಾಗಿರ್ತದೆ, ಕಣ್ಣು ಮಂದ ಮಂದಾಗಿರ್ತದೆ. ಅಂದ್ರೆ ದೃ ದೃಷ್ಟಿ ಮಂದಾಗಿ ಕಣ್ಣಿಗೆ ಪರಿ ಬಂದಂಗೆ ಆಗಿರ್ತೈತಿ. ಅವಾಗ ನೀವು ಏನು ಮಾಡ್ಕೋಬೇಕಂದ್ರೆ ವಿಮ್ರಾಲ್ ಅಂತ ಬರ್ತೈತಿ ಒಂದು green colour bottle, Vimeral multi vitamin A D H ಎಲ್ಲ ಇರ್ತೈತೆ ಅದು. ಅದನ್ನೇ ಒಂದು ಐದೈದು ಎಮ್ ಎಲ್ ಒಂದು ಒಂದು ಹದಿನೈದು ದಿವಸ ಅದು ಹಾಕಬೇಕು. ಒಂದು ಐದೈದು ಎಮ್ ಎಲ್ ದಿನ ಡೈಲಿ ಒನ್ ಟೈಮ್ ಒಂದು ಐದೈದು ಎಮ್ ಎಲ್ ಹಾಕಿದ್ರು ವಿಮ್ರಾಲ್, ಅದು ದೃಷ್ಟಿ ಮಂದಾಗಿದ್ದು ಕಂಟ್ರೋಲ್ ಆಗ್ತದೆ, ಕಡಿಮೆ ಆತ ಬರ್ಬರ್ತಾ ಕಣ್ಣದು ಬರೋಬ್ಬರಿ ದೃಷ್ಟಿ ಬರ್ತದೆ ಅದಕ್ಕೆ. ಇಲ್ಲ ಅಕಸ್ಮಾತ್ ಏನರ ಹೊರಗೆ ಕಟ್ಟಿಗೆ ಮುಳ್ಳು ಅದು ಏನರ ಚುಚ್ಚಾಗಿತ್ತಂದ್ರೆ ಇವು ಕಣ್ಣಿಗೆ ಇದು ಬರ್ತೈತಿ, ನ್ಯೂಸ್ಪೋರಿನ್ ಎಚ್ ಅಂತ ಅಂತ ನಾ ವಿಡಿಯೋ ಮಾಡೀನಿ ನಮ್ದು ಯೂಟ್ಯೂಬ್ದಾಗ.
ನಿಯೋಸ್ಪೋರಿನ್ ಎಚ್ ಅಂತ ಅಂತ ಬರ್ತೈತೆ ಅದು ಕಣ್ಣಿಗೆ ಹಚ್ಚಾಕ. ಅದನ್ನು ಹಚ್ಬೇಕು. ಅದನ್ನು ಹಚ್ಚಿದ್ರೆ ಒಂದು ನಾಲ್ಕು ದಿನದಾಗ ಕ್ಯೂರ್ ಆಗ್ಬಿಡ್ತದೆ ಅದು, ಕಣ್ಣಿಗೆ ಏನಾರ ಮುಳ್ಳು ಅದು ನಟ್ರ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆ. ಈಗ ಅಡವ್ಯಾಗ ಅದು ಬಿಟ್ಟಾಗ ಅವ್ರ ಬಲ್ಲಿ ಯಾವುದು ಈಗ I drop, year drop, ಇವು ಯಾವ ನಿಯೋಸ್ಪೋರಿನ್ ಅದು ಏನೂ ಇರಂಗಿಲ್ಲ. ಆ ಟೈಮ್ದಾಗ ಗೊತ್ತಾಗ್ತದ ಏನು ಮಾಡ್ಬೇಕು ಅನ್ನೋದು.